ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಯೂಟ್ಯೂಬ್ ಚಾನಲ್ ಹಾಗೆ ಫೇಸ್ಬುಕ್ ಪೇಜ್ ಹಾಗೆ ಪೇಜ್ ಗಳಿಗೆ ಸ್ವಾಗತ ವೀಕ್ಷಕರ ಮಾರ್ತಿ ಸೂಜಿ ಶಿಫ್ಟ್ ಡಿಸರ್ ಟೂರಿಸ್ಟ್ ಗಾಡಿ ಮಾರಾಟಕ್ಕೆ ಇದೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡೋವನ್ನು ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತಿದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಈ ವಿಡಿಯೋ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ ಮಾಡ್ಕೊಂಡು ಪಕ್ಕ ನಾನು ಹಾಲ್ ಸರ್ ಮಾಡ್ಕೊಳ್ಳಿ ಹಾಗೆ ವೀಕ್ಷಕರ ಈ ವಿಡಿಯೋವನ್ನು ಯಾರಲ್ಲ ಫೇಸ್ಬುಕ್ ಅಲ್ಲಿ ನೋಡ್ತಾರೆ ನಮ್ಮ ಒಂದು ಎನ್ ಬಿ ಎನ್ ಅನ್ನು ಫಾಲೋ ಮಾಡ್ಕೊಳ್ಳಿ ಹಾಗೆ ವಿಡಿಯೋವನ್ನು ಯಾರಲ್ಲ ಅಲ್ಲಿ ನೋಡಿದ್ರೆ ನಮ್ಮ ಒಂದು ಎನ್ ಬಿ ಎನ್ ಫಾಲೋ ಮಾಡಿಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪೋ ಮಾಡ್ತೀವಿ ನಾವು ನಿಮಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ ಕಾಣೋ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ತಗೋಬಹುದು ಹಾಗೆ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತೊಗೊಳ್ರ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರಾದ್ರೂ ಗಾಡಿ ತಗೋಬೇಕಂತ ಪ್ಲಾನಿಂಗ್ ಅಲ್ಲಿ ಇದರ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ ನಿಮ್ ಕಡೆಯಿಂದ ಆಗು ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಷಯ ಸರ್ ನಿಮ್ಗೆ ಈ ಗಾಡಿದ್ ಏನೋ ಒಂದು ಎಕ್ಸರ್ಸೈಸ್ ಬೇಕಾದ್ರೆ ಈ ಗಾಡಿದ ಪ್ರತಿ ಒಂದು ಎಕ್ಸರ್ಸೈಸ್ ನಾವು ಈ ವಿಡಿಯೋ ಕಳೆದ ಟೇಟಲ್ ಲಿಂಕ್ ಮಾಡಿರ್ತೀವಿ ಡೈರೆಕ್ಟ್ ಆಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಗಾಡಿದ ಏನೋ ಒಂದು ಎಕ್ಸರ್ಸೈಸ್ ಬೇಕಾದ್ರೆ ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು ಹಾಗೆ ವಿಷಯ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ನೀವು ಡೈರೆಕ್ಟ್ ಆಗಿ ಗಾಡಿರ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲಾದ್ರೂ ಗಾಡಿ ಆಕ್ಸಿಡೆಂಟ್ ಆಗಿದೆ ಇಂಜನ್ ಕಂಡೀಷನ್ ಆಗಿದೆ ಇಂಜಿನಲ್ಲಿ ಏನಾದ್ರು ತೊಂದರೆ ಪ್ರತಿ ಒಂದು ಪಿಂಟ್ ಪಿನ್ ಎಲ್ಲ ಚೆಕ್ ಮಾಡಿ ಹಾಗೆ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದಾಗ ಇಂಜನ್ ಕಂಡೀನಲ್ಲಿ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಹಾಗೆ ವಿಷಯ ಅದಾದ್ಮೇಲೆ ನೀವು ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿದ್ರೆ ಹಾಗೆ ಯಾವ ಡೇಟಿ ಪೇ ಮಾಡಿದ್ರೆ ಪ್ರತಿಯೊಂದು ನೀವು ಪ್ರೂಫ್ ಇಟ್ಕೊಂಡ್ರೆ ನೆಕ್ಸ್ಟ್ ನೀವು ಫುಲ್ ಅಮೌಂಟ್ ಪೇ ಮಾಡಿ ಗಾಡಿ ತಗೋಬೇಕಾದ್ರೆ ಯಾವ ರೀತಿ ತೊಂದರೆ ಆಗೋದಿಲ್ಲ ಅದಕ್ಕೋಸ್ಕರ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕಾದ್ರೆ ನೀಟಾಗಿ ವೀಡಿಯೋ ಶೂಟ್ ಮಾಡಿ ಫೋಟೋ ತಕೊಂಡು ಯಾವ ಡೇಟಿಗೆ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದು ಪ್ರೂಫಾಗಿ ಇಟ್ಕೊಂಡು ಗಾಡಿ ತೊಗೊಳ್ಳಿ ನೀವು ಗಾಡಿ ವಿಷಯದಲ್ಲಿ ಯಾವ ರೀತಿ ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವು ಆಗಿರ್ತಾರೆ ಎಚ್ಚರಿಕೆ ವ್ಯವಹಾರ ಮಾಡಿ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ಕಾಗಡೆ ಟೈಟಲ್ ಮೆನ್ಷನ್ ಮಾಡಿರ್ತೀವಿ ಈ ವಿಡಿಯೋಕ್ಕಾಗ ನೋಡಿ ಸಿಕ್ಬಿಡುತ್ತೆ ಬಂದು ಬನ್ನಿ ವೀಕ್ಷಕರ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಡಿಸರ್ ಟೂರಿಸ್ಟ್ ಗಾಡಿ ಮಾಡಲ್ಲ ಸೇಲ್ ಇದೆ ಗಾಡಿ ಹಾಂ ಸರ್ ಇದೆ ಸರ್ ಮಾಡಲ್ಲ ಎಷ್ಟು ಗಾಡಿ ಇದು ಇಪ್ಪತ್ತ್ ಮೂರು ಮಾಡಲು ಇಪ್ಪತ್ತೆರಡು ಮ್ಯಾನುಫ್ಯಾಕ್ಚರ್ ಗಾಡಿ ಅದು ಇಪ್ಪತ್ಮೂರು ರಿಜಿಸ್ಟ್ರೇಷನ್ ಹಾಂ ಸರ್ ಎಷ್ಟನೇ ಓನರ್ ಗಾಡಿ ಫಸ್ಟ್ನೇ ಓನರ್ ಒಂದು ಇಪ್ಪತ್ತು ಸರ್ ಟೈರ್ ಎಲ್ಲ ಎಷ್ಟು ಇದೆ ಸರ್ ಇನ್ನು ಸೆವೆಂಟಿ ಪರ್ಸೆಂಟ್ ಇದೆ ಸರ್ ಕಂಡೀಷನ್ ಹೆಂಗಿದೆ ಗಾಡಿದು ಸರ್ ಗುಡ್ ಕಂಡೀಷನ್ ಸರ್ ಗಾಡಿ ಹೋಗಿ ಮಸಲ್ ರನ್ನಿಂಗ್ ಇದೆಯಾ ಸರ್ ಎಲ್ಲ ಜನವರಿ ಗಂಟೆ ಇದೆ ಸರ್ ಲೋನ್ ಇದೆ ಗಾಡಿ ಮೇಲೆ ಸರ್ ಇದೆ ಕ್ಲಿಯರ್ ಮಾಡಿಕೊಡ್ತೀವಿ ಕಂಟಿನ್ಯೂ ಕೊಡಲ್ಲ ಲೋನು ಕಂಟಿನ್ಯೂ ಕೊಡಲ್ಲ ಸರ್ ಗಾಡಿ ಎಲ್ಲ ತಗಲ್ಬಿಟ್ಟು ಡೆಂಟಿವ್ ಕ್ರಾಚು ಮತ್ತೆ ರೀಪೇಂಟ್ ಏನಾಗಿದೆಯಾ ಸರ್ ಇಲ್ಲ ಬಂಪರ್ಗಳು ಸ್ಕ್ರಾಚಸ್ ಆಗಿದೆ ಅಷ್ಟೇ ಸರ್ ಗಾಡಿ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಏನ ಮಾಡಿಸಿದ್ರಾ ಸರ್ ಸಿಸ್ಟಮ್ ಹಾಕ್ಸಿದ್ದೀನಿ ಸರ್ ಅದನ್ನ ಬಿಚ್ಕೊಳ್ಳೋದು ಹಂಗೆ ಕೊಡೋದಾ ಸರ್ ಹಂಗೆ ಕೊಡ್ತೀನಿ ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಕೇಸ್ ಇದೆ ಗಾಡಿ ಮೇಲೆ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್ ಎಲ್ಲಿ ಗಾಡಿ ಲೊಕೇಶನ್ ಸರ್ ನೀವು ಓನರ ಡಿಲರ್ ಸರ್ ಮಾತಾಡೋದು ಓನರ್ ಗಾಡಿ ಗಾಡಿ ಮಾಡಿಸ್ಕೊಡ್ತಾರೆ ಮಾಡ್ಸಬೇಕು ಟ್ರಾನ್ಸ್ಫರ್ ತಗೊಂಡವ್ರು ಹೆಸರು ಏನು ಮಿಥುನ್ ಅಂತ ನಿಮ್ ತಂದೆಯ ಹೆಸರು ಶಿವಣ್ಣ ಅಂತ ಈಗ ಮಿಥುನ್ ಅಂತ ಹೇಳ್ಬಿಟ್ಟು ನಿಮ್ಮ ಹೆಸರು ಇರೋದು ಗಾಡಿ ಬೇರೆ ಹೆಸರು ಇದೆಯಾ ನನ್ನ ನಿಮ್ಮ ಹೆಸರಲ್ಲ ಇರೋದಾ ಯಾವ ಆರ್ಟಿ ಗಾಡಿ ಸರ್ ಆ ಸಮರ್ಟಿವು ಅದೆಲ್ಲ ಟ್ರಾನ್ಸ್ಫರ್ ನೀವೇ ಮಾಡಿಸಿ ಕೊಡ್ತೀರಾ ಫೀಸ್ ಕೊಡ್ತಾರೆ ಬೇರೆ ಕಸ್ಟಮರ್ ತಗೊಂಡು ಮಾಡಿಸಿ ಕೊಡೋರು ಮಾಡಿಸಿ ಕೊಡ್ತೀನಿ ಇಲ್ಲಾದ್ರೂ ನಾವೇ ಅವರೇ ಮಾಡಿಸಿ ಬಂದರು ಮಾಡಿಸಿ ಕೊಡ್ತೀನಿ ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಸರ್ ಐದು ಎಂಬತ್ತು ಹೇಳ್ತೀನಿ ಸರ್ ಇನ್ನ ಕಡಿಮೆ ಅಂದರೆ ಇಲ್ಲೇಂಟ್ ಆಗ್ಬೋದು ಗಾಡಿ ಸರ್ ಫೈನಲ್ ಐದು ಎಪ್ಪತ್ತಕ್ಕೆ ಮಾಡಿಸಿ ಕೊಡ್ತೀನಿ ಒಂದು ಐದುವರೆ ಆಗುತ್ತಾ ಫೈನಲ್ಲು ಸರ್ ಐದು ಅರವತ್ತಕ್ಕೆ ಫೈನಲ್ ಮಾಡಿಕೊಡ್ತೀನಿ ಈಗ ಐದು ಅರವತ್ತು ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿ ಎಚ್ ಬಿ ಕ್ಯಾನ್ಸಲ್ ಮಾಡಿ ಸಿಸಿ ಸಿ ತೆಗೆದು ಕೊಡ್ತೀರಾ ಹಾಂ ಅಂತ ಕೊಡ್ತೀನಿ ಸರ್ ಊಡೆ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕಾನೆ ಯೂಟ್ಯೂಬ್ ಸರ್ ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸ್ಟ್ ಮಾಡಿಕ ಹಾ ಸರಿ ಸರ್ ಆಯ್ತು ಥ್ಯಾಂಕ್ ಯು ಸರ್ ಓಕೆ ಸರ್ ಸರ್ ಫಸ್ಟ್ ಯೂಟ್ಯೂಬ್ ಅಲ್ಲಿ ಬರ್ತೀವಿ ನಿಮ್ಮ ಗಾಡಿದು ನೀವು ನಮ್ಮ ಒಂದು ಎನ್ ಬಿ ಎನ್ ಕನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಮಾಡ್ಕೊಳ್ಳಿ ನಾವು ವಿಡಿಯೋ ಅಪ್ ಮಾಡಿದ ತಕ್ಷಣ ನಿಮ್ಮಲ್ಲಿ ನೋಟಿಫಿಕೇಶನ್ ಬರುತ್ತೆ ಅದ್ರ ನಿಮ್ಮ ಗಾಡಿ ವಿಡಿಯೋ ನೀವು ನೋಡ್ಬೋದು ಓಕೆ ಸರ್ ಓಕೆ ಹಾಗೆ ನಿಮ್ ಗಾಡಿದರಡು ಒಂದು ಒರಿಜಿನಲ್ ಆರ್ ಕಾರ್ಡ್ ಫೋಟೋಸ್ ಬೇಕಾಗುತ್ತೆ ನಿಮ್ ಗಾಡಿ ವಿಡಿಯೋ ಯಾವ ರೀತಿ ಮಾಡ್ಬೇಕು ಅನ್ಬಿಟ್ಟು ನಾನು ವೀಡಿಯೋ ಕಳ್ಸಿ ವಿಡಿಯೋ ನೋಡ್ಬಿಟ್ಟು ಸೇಮ್ ಅದೇ ರೀತಿಯಲ್ಲಿ ನಿಮ್ಮ ಗಾಡಿದು ವಿಡಿಯೋ ಮಾಡ್ಬಿಟ್ಟು ನಮ್ಗೆ ಆದಷ್ಟು ಬೇಗ ವಾಟ್ಸ್ಆಪ್ ಮಾಡಿ ಒರಿಜಿನಲ್ ಆರ್ ಕಾರ್ಡ್ ಒಂದು ಫೋಟೋ ವಾಟ್ಸ್ಆಪ್ ಮಾಡಿ ಸರಿ ಸರ್ ಆಯ್ತು ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು ನಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಕೊಡ್ಬೇಕು ಹಾಗೆ ನಮಗೊಂದು ಪ್ರಮೋಷನ್ ವೀಡಿಯೋ ಮಾಡಿ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟಾಗಿ ನಮ್ಮ ಒಂದು ವಾಟ್ಸಾಪ್ ನಂಬರ್ ಏಯ್ಟ್ ಒನ್ ಫೈವ್ ತ್ರಿಬಲ್ ಝೀರೋ ಫೋರ್ ತ್ರಿಬಲ್ ಒನ್ ಈ ನಂಬರ್ಗೆ ನಿಮ್ಮ ಗಾಡಿ ಸೇಗಿದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾದಲ್ಲಿ ನಿಲ್ಲಿಸ್ಬಿಟ್ಟು ಫ್ರಂಟು ಬ್ಯಾಕು ಲೆಫ್ಟ್ ಸೈಡು ರೈಟ್ ಸೈಡು ಮೀಟರ್ ಬೋರ್ಡು ಟೈರು ಆರ್ ಸಿ ಕಾರ್ಡು ಇಷ್ಟು ಫೋಟೋಸ್ ಕ್ಲೀನಾಗಿ ತೆಗೆದು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸಿ ಿವಿ ನಿಮ್ ಗಾಡಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ಇದ್ರೆ ನಿಮ್ಮ ಪ್ರಾಪರ್ಟಿ ಫೋಟೋಸ್ ವಿಡಿಯೋಸ್ ನಮಗೆ ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡ್ಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕರಡ್ ಯೂಟ್ಯೂಬ್ ಚಾನಲ್ ಮುಖಾಂತರ ಇನ್ಸ್ಟಾಗ್ರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ಡೈರೆಕ್ಟ್ ಡೈರೆಕ್ಟಾಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್ ವೀಡಿಯೋದಿಲ್ಲ ಆ ಪ್ರಮೋಷನ್ ಫೋಟೋಸು ವಿಡಿಯೋಸ್ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡ್ಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಆ ಇಷ್ಟರ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ಅದಕ್ಕೋಸ್ಕರ ನೀವು ಏನು ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ ಡೈರೆಕ್ಟ್ ಆಗಿ ನೀವೇ ನಮಗೆ ವಾಟ್ಸ್ಆಪ್ ಮಾಡಿಬಿಟ್ರೆ ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇಷ್ಟರ ಫೇಸ್ ಮುಖಾಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಬ್ಬರನ್ನ ಹಾಲ್ ಸೆಲ್ಡ್ ಮಾಡ್ಕೊಳ್ಳಿ ಹಾಗೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಇನ್ಸ್ಟ್ರಾಫೇಸನ್ನು ಫಾಲೋ ಮಾಡಿ ನಮಸ್ಕಾರ ವೀಕ್ಷಕರೇ ಮುಂದಿನ ಸಿಗ್ತೀನಿ ಧನ್ಯವಾದಗಳು